Hi everyone, welcome back to H V R Mane Chitra. ತುಂಬ ದಿನ ಆಯಿತು ವೀಡಿಯೋ ಮಾಡಿ, ವೀಡಿಯೋಸ್ ಮಾಡೋಕ್ಕೆ ಆಗ್ತಾಯಿಲ್ಲ. ಮನೇಲಿದ್ದೀನಿ, ಮನೇಲಿ ತುಂಬ ಬ್ಯುಸಿ ಕೆಲಸ, ಮದುವೆ ಕೆಲಸ ಎಲ್ಲ ಜಾಸ್ತಿ, ವೀಡಿಯೋಸ್ ಮಾಡೋಕ್ಕೆ ಆಗ್ತಾಯಿಲ್ಲ. ಇವತ್ತು ಚಕ್ಲಿ ಕರ್ಜಿಕಾಯಿ ಮಾಡ್ತಾಯಿದ್ದಾರೆ ಮನೆಯಲ್ಲಿ ಮದುವೆಗೆ ಅಂತ. ಎಲ್ಲರೂ ಬಂದಿದ್ದಾರೆ, ನಮ್ಮ ರಿಲೇಟಿವ್ಸ್ ಎಲ್ಲ ಎಲ್ಲರೂ ಸೇರ್ಕೊಂಡು ಚಕ್ಲಿ ಕರ್ಜಿಕಾಯಿ ಮಾಡ್ತಾಯಿದ್ದಾರೆ. ಏನು ಮಾಡ್ತಾಯಿದ್ದಾರೆ ಎಲ್ಲ ತೋರಿಸ್ತೀನಿ, ಬನ್ನಿ ನೋಡೋಣ.
ಇದೆ.
ಹ್ಮ್ ಅನ್ನದ ಕೈ ಅಂತದ.
ಇಲ್ಲ, ಇನ್ನೊಂದೆರಡು ಬಾಟಲ್ ಇದೆ, ಕೊಡು.
ಇವರು ನಮ್ಮ ಅತ್ತೆ, ನಮ್ಮ ಅಪ್ಪ ಅವರ ದೊಡ್ಡಕ್ಕ. ಅತ್ತೆ, ಎಷ್ಟು ಕೆ ಜಿದು ಮಾಡ್ತಾ ಇದ್ದೀರಾ ಚಕ್ಲಿ ಕರ್ಜಿಕಾಯಿ?
ಎಲ್ಲ ಒಂದು ಹತ್ತು ಕೆ ಜಿಗೆ ಮಾಡ್ತಾ ಇದೀವಿ ಕಣಮ್ಮ.
ಚಕ್ಲಿ ಹತ್ತು ಕೆ ಜಿ, ಹತ್ತು ಕರ್ಜಿಕಾಯಿ.
ಹೂರ್ಣ ಬಂದು ಆರೂವರೆ ಕೆ ಜಿ, ಮೈದಾ ಬಂದು ಐದು ಕೆ ಜಿ.
ಹಾಂ, ಏನಕ್ಕೆ ಮಾಡ್ತಾ ಇರೋದು ಚಕ್ಲಿ ಕರ್ಜಿಕಾಯಿ?
ಅದೇ ಗೋವಿಂದಪ್ಪನ ಮದುವೆ ಅಂತಲೇ ಮಾಡ್ತಾ ಇದ್ದೀವಿ.
ಗೋವಿಂದಪ್ಪ ಅಂದರೆ ನನ್ನ ತಮ್ಮ.
ಮಳಿಯನ್ ಮದುವೆ.
ಹಾಂ, ಇವರು ನಮ್ಮಮ್ಮ ಚಕ್ಲಿ ಹಿಟ್ಟನ್ನ ಕಲಿಸ್ತಾ ಇದ್ದಾರೆ.
ಅಲ್ಲಿ ಗೋಯಿಂಗ್
ನಮ್ಮ ಅಪ್ಪ ಕೂಡ ಮಾಡ್ತಾ ಐತೆ, ಚಕ್ಲಿ ಒತ್ತುತ್ತಾ ಐತೆ ಇಲ್ಲಿ. ಅಪ್ಪ ಹಾಯ್ ಮಾಡು.
ಬಾರಣ್ಣ.
ಇವರು ನಮ್ಮ ಆಂಟಿ, ನಮ್ಮ ಅಪ್ಪನ ತಮ್ಮನ ಹೆಂಡ್ತಿ, ನಮ್ಮ ಚಿಕ್ಕಮ್ಮ. ಹಾಯ್ ಹೇಳಕ್ಕ. ಇವರು ನಮ್ಮ ಆಂಟಿ, ನಮ್ಮ ಅಪ್ಪನ ತಮ್ಮನ ಹೆಂಡ್ತಿ.
ತೇಲಿಸ್ತಾ ಇದೀವಿ ನಾವು.
ಇವರು ಇವ್ರು ತೇಲಿಸ್ತಾ ಇದ್ದಾರೆ ಕುತ್ಕೊಂಡು. ಇವಾಗ ಇಷ್ಟು ಮಾಡಿದ್ದಾರೆ, ಇನ್ನು ಮಾಡಬೇಕು.
ಇನ್ನು ಅವರ ಒಂದಿಬ್ಬರು ನೋಡೋಣ.
ಹಾಂ, ಇವರಿಬ್ರು, ಇವರು ನಮ್ಮ ಅತ್ತಿಗೆ, ನಮ್ಮ ಅತ್ತಿಗೆ ಇವರು.
ಚಕ್ಲಿ ಕಜ್ಜಿಕಾಯಿ ಅವರು ಕಜ್ಜಿಕಾಯಿ ರೆಡಿ ಮಾಡ್ತಾವ್ರೆ.
ಇವರು ಕೂಡ ನಮ್ಮ ಆಂಟಿ.
ಹಾಯ್, ನಮ್ಮ ಮಾವನ್ ಮಗನ್ ಮದ್ವೆ.
ಇವ್ರು ನಮ್ಮ ಚಿಕ್ಕಪ್ಪ. ಚಿಕ್ಕಪ್ಪ ಏನಕ್ಕೆ ಬಂದಿರೋದು?
ಟೇಸ್ಟ್ ನೋಡಕ್, ಟೇಸ್ಟ್ ಟೇಸ್ಟ್ ನೋಡಕ್.
ಹಾಂ ನೋಡಿ, ಇವರೆಲ್ಲರೂ ಮಾಡಿರೋದನ್ನ ತಿಂದು ಟೇಸ್ಟ್ ಹೆಂಗಿದೆ ಅಂತ ಫೈನಲ್ ರಿಸಲ್ಟ್ ಇವ್ರು ಹೇಳ್ತಾ ಇದ್ದಾರೆ.
ಹಾ ಹಾ.
ಮಾಡ್ಬೇಕು.
ಇಲ್ಲಿ ನೋಡಿ, ಇಲ್ಲಿ ಇವ್ರು ಮೂರು ಜನ. ಇವಳು ನನ್ನ ಮಗಳು, ಅವಳು ನಮ್ಮ ಅಕ್ಕನ ಮಗಳು, ನಮ್ಮ ಅಕ್ಕನ ಮಗ.
ಚಿಗಿಬಿಲಿ ಚಿಗಿಬಿಲಿ ಕೊರು ನಂಗಂತೂ ಬಿಡ್ಕು.
ಶ್ರೇಯಾ, ಸ್ಕೂಲ್ ಇಲ್ವಪ್ಪ?
ಇಲ್ಲ, ಅಲ್ಲ ಇದೆ.
ಓ, ಹೋಗ್ಬಿಟ್ಟು ಬಂದಾ? ಹ್ಞೂ
ಸುಮ್ಮನೆ ಏನ್ ಮಾಡ್ಕಪ್ಪ? ಕೊಡ್ಬೇಕಾ? ಸರಿ, ತಗೊಳಬ ತಗೊಳಬ ತಗೋಬ. ಹಾಯ್ ಫ್ರೆಂಡ್ಸ್, ಇವತ್ತು ಶ್ರೇಯಕ್ಕ ನೀಟ ನೀಟ ಬರ್ತಿದೆ ನೋಡ್ರಿ.
ಹ್ಞೂ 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 ನೀವೇನು ಮಾಡ್ತಾ ಇದ್ದೀರಾ? ಶ್ರೇಯಕ ನೀರು ತೊಗೊಂಬರ್ತಿದ್ದಾಳೆ. ನೀವೇನು ಮಾಡ್ತಾ ಇದ್ದೀರಾ?
ನಾವು ಅಡ್ಗೆ ಮಾಡ್ತಿದ್ದೀವಿ.
ಏನು ಅಡುಗೆ ಮಾಡ್ತಾ ಇದ್ದೀರಾ?
ನಾವು ಚಿಕನ್.
ಹೌದಾ? ನಮಗೂ ಎಲ್ಲ ಮಾಡ್ತಾ ಇದ್ದೀರಾ?
ಚಿಕನ್.
ಹೆಂಗೆ ಮಾಡೋದು ಚಿಕನ್ನು?
ಚಿಕನ್ ಫಸ್ಟ್ ನಾವು ಪುದೀನ ತಂದಿದ್ದೀವಿ.
ಹಾಂ
ಆಮೇಲೆ ಒಂಚೂರು ನೀರು ಹಾಕೋದು ಹಾಕೋದೆ.
ಹಾಂ ಹ್ಞೂ
ನೀರು ಹಾಕಿ ಪುದೀನ ಒಂದೆಲ್ಲ ತಗೊಂಡು ಒಂದು ರೋಸ್ ಹಾಕೊಂಡಿದ್ದೀವಿ.
ಏನಕ್ಕೆ ಮಾಡ್ತೀರಾ ಚಿಚ್ಚಿನ?
ಅಲ್ಲೆಲ್ಲರೂ ಚಕ್ಲಿ ಮಾಡ್ತಿದ್ದಾರಲ್ಲ ಅವ್ರಿಗೆ.
ಅವ್ರಿಗೆಲ್ರಿಗೂ ನೀನು ಅಡುಗೆ ಮಾಡ್ತಿದ್ಯಾ?
ಆ
ವಾವ್,
ಮತ್ತೆ ನಿಂಗೂ ಮಾಡ್ತಿದ್ದೀನಿ.
Thank you ಮಗನೇ. ಏ, ಬಾಯಲ್ಲಿ ಇಡಬಾರ್ದು, ಬಾಯಲ್ಲಿ ಇಡಬಾರ್ದು.
ಹ್ಮ್.
ವ್ಯಾ ಬಾಯಿಲಿ ಬಾ, ಚಿಕ್ಕಿ ಕೊಡಿ, ಬಾ ಚಿಕ್ಕಿ. ಅಮ್ಮ
ಉಂಡೆ ಕೊಡ. ಇದನ್ನ ಮಾಡ್ಕೊಳ ಓಸಿ ಬೇಡ.
ಒಂದ್ ತೊಟ್ಟು ನೀರು ಕೊಡು ಕೈಗೆ ಇದು.
ನೀರೆಲ್ಲ ಕೊಡಕ್ಕ.
ಹ್ಮ್ ಯಾವ್ದೋ ಒಂದು ಕಪ್.
ಐತಲ್ಲ ನೀರು ಕೊಡಿಕ. ಬಿಡು ಶಶಿ ಅವೇ.
ಆಹಾ, ಇಲ್ಲಿ ಐತೆ ತಿನ್ನಲ್ಲ.
ಹ್ಮ್, ಬಿಡು ತಾಂಬ.
ಇದು ಅದು ಯಾವ್ದೋ ಹಿಟ್ಟಿನ ಕಿತ್ತಾಕಿರೋ ಹಿಟ್ಟು ತಗೊಂಡಿದ್ದೆ ಅದು.
ಓ, ಕಿತ್ತಾಕಿರೋದು ಅದೇ ಅದು.
ಅದನ್ ತಗೋಬೇಡ, ಅದೊಂಚೂರು ನೆನಿಲಿ.
ಇರಿ ನಿನ್ನ ಇವು ಉಂಡೆ ಕಟ್.
ಬಿದ್ದಿದ್ದೀನಿ ಹೇಳು ನನಗೆ.
ಅಲ್ಲ, ಇವು ಉಂಡೆ ಕಟ್ಕೊಡ್ತೀನಿ.
ಕೊಡ ನೀನು.
ಕಾಲ್ ಕೇಸ್ತ ಗಬ್ಬಕ್ ನಿಕ್ತ.
ಕತ್ಲ ಮನೆ ಕತ್ತಿ ಬೀಸ್ತೈತೆ ಹೇಳ್ರ.
ಮೀಸೆ ಮಾಡೋದ ಮೀಸೆ ಮೀಸೆ ಮಾಡೋದ.
ಕತ್ಲ ಮನೆ ಕತ್ತಿ ಬೀಸ್ತೈತೆ.
ಎಲ್ಲ ಕೇಳಿದೀನಿ.
ಅಳಸ್ ನೋಡ್ರಿ.
ಮನೆ. ಎಲ್ಲೋ ಕೇಳ್ಯ ನನಗೆ.
ಅಲ್ಲ ಕಣೋ, ಎತ್ತಿನ ಬಾಲ.
ಏಯ್, ನುಂಗಿಕ್ಕೆ ಸುಮ್ಕಿರೋ.
ದನ ಕೊಟ್ಟ ಹಾಕ್ತಿವಲ್ಲ, ಬಾಲ ಕೊಡವಲ್ಲ.
ಏಯ್, ಒಂದು ನಿಮಿಷ ಒಂದು ನಿಮಿಷ ಮಾಡೋದು.
ಎಲ್ಲ ಕೇಳಿದ್ದೀನಿ ಹೇಳ್ರಪ್ಪ.
ನಂಗೆ ಗೊತ್ತಾಯ್ತು.
ಹೇಳ ತರುಣ, ಕತ್ಲ ಮನೆ ಕತ್ತಿ ಬೀಸ್ತೈತೆ.
ಏಯ್ ಏಯ್, ತೋರಿಸ್ತಿ, ಸುಮ್ಕಿರೋ.
ಕತ್ಲ ಮನೆ ಕತ್ತಿ ಬೀಸ್ತೈತೆ ಹೇಳು.
ಸುಮ್ಮನೆ ಫೋಟೋ ತೆಗಿತೀನಿ ನೋಡು, ಫೋಟೋ ತೆಗಿತೀನಿ ಸುಮ್ಮನೆ.
ಇವನ ಮಾತ್ರ ಚೆನ್ನಾಗಿರ್ತಾವೆ, ಏನಾದ್ರು ಹೇಳಕ್ಕೆ.
ಆ ಕತ್ಲ ಮನೆಗೆ ಕತ್ತಿ ಬೀಸ್ತೈತೆ, ಏನ್ ಹೇಳು?
ತೆಗಿ ತೆಗಿ. ಆಹಾ.
ಹ್ಮ್ ಅದೇ ಚಾಕ್ಲೇಟು ಅಲ್ಲಿ
ಏ, ಯಾರೋ ಹೋಗಿದ್ರೆ ಕತ್ತಿ ಬಿಸ್ತಾ ಇದ್ರು.
ನಂಗೆ.
ಸ್ಲ್ಯಾಬ್ ತೆಗಿತೀಯಲ್ಲ ಚಾಕ್ಲೇಟ್ಗಳ.
ಕ್ಲಾಪು.
ಮನೆಗೆ ಒಲೆ ಮೇಲೆ ಅಲ್ಲೆಲ್ಲ ಹತ್ತಿ ಹುಡುಕ್ತಿಯಲ್ಲ ಹಿಂಗೆ.
ಇನ್ನವ.
ಹಾ, ಏನು?
ಗವಾಸಿ. ಗವಾಕ್ಷಿ. ಬಾಕ್ಸ್.
ಏಯ್ ಏಯ್, ಸುಮ್ಮನೆ ಬಾ.
ಅಜ್ಜಿ ಗಿಳಿದ್ ಹೇಳಲೇ ಇಲ್ಲ.
ಏನ್ ಗಿಳಿ?
ಇನ್ನೆಷ್ಟ್ ಸಾರಿ ಹೇಳು
ಆಯ್ತಾ?
ಬಾಳೆ ಎಲೆ ನಾವು
ಅಂಬಾರ್ದಾಗ
ಹಂಗಾಯ್ತಾ?
ಆ ಬಾಳೆ.
ಹೇಳಿಲ್ವೇ?
ಅಂದ್ರೆ ಅಂಬಾರ್ದಾಗ ಆರ್ಗಿಣಿ ಉಂಬಕ್ ಬಾರ್ಗಿಣಿ ಅಂದ್ರೆ ಅದು ಬಾಳೆ ಎಲೆ ಎಷ್ಟ್ ಚೆನ್ನಾಗಿ ಹಾರಾಡ್ತಿರ್ತೈತ, ನಾವು ಉಂಬಕ್ ಕೊಯ್ಕೊ ಬರ್ತೀವಲ್ಲ.
ಹಂಗಾಯ್ತಾ?
ಆ ಕೇಳಿ.
ಇವನು ಹಸಿರು ಗಿಣಿನ ಬಾ ಬಾ. ಹಸಿರು ಗಿಣಿ ಕುಂತಿರ್ತೈತ, ಬಾ ಬಾ.
ಕೇಳಿ, ವಾಲೆ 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 ವಾಲೆ.
ಅದ್ ಬರಲ್ಲ ಅಂದ್ರೆ ನೀನೇನ್ ಮಾಡ್ತ?
ಮಾಡಿದ್ದೆ.
ನಿನ್ನ ಕರ್ಕೊಂಡು ಏನು ಮಾಡಿಸ್ಕೊಂಡು ನಿನ್ ಮಗ ಕೊಯ್ಕೊಂಡು
ವಾಲೆ. ಮೀಸೆ ಯಾಕೋ ಮೀಸೆ ಹಂಗೆ ಮಾಡೋದ?
ನಾಳೆ ಬರ್ತೇನೆ. ನಿಂದು ಇದಿರ್ತಾವಲ್ಲ ಕಾಲ ಕೈ, ಅವನ್ ಕಟ್ ಮಾಡ್ಕೊಂಡು ಏನು ಮಾಡ್ಕೊಂಡು.
ಹೆಂಗ್ ಮಾಡೋದು?
ಎಲ್ಲ ಮಾಡಿ ಮುಗಿಸೋ ಅಷ್ಟರಲ್ಲಿ ನೈಟ್ ಲೆವೆನ್ ತರ್ಟಿ ಆಗಿತ್ತು. ಆಮೇಲೆ ಎಲ್ಲ ಮಲ್ಕೊಂಡ್ವಿ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ಮತ್ತೆ ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಎಲ್ಲರೂ ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ನೋಡ್ತಾಯಿರಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ಕೇಳ್ಕೊತೀನಿ. Thank you for watching.